ಯವ್ವ ಸಾಕಾತಪ್ಪ, ಎಲ್ಲ ಕೆಲಸ ಮಾಡಿ ಮಾಡಿ ಎಷ್ಟು ಮಾಡಿದ್ರೆ ಈ ಕೆಲಸ ಮುಗಿಯೋದೇ ಇಲ್ಲ ನೋಡುತ್ತ. ಅವ್ವ ಊಟ ಕೊಡ್ಬಾ. ಏನಂದೆ? ಊಟ ಕೊಡ್ಬೇಕಾ? ಅವಾಗಲೇ ಕರ್ದಿತ್ತಾನೆ, ಅವಾಗ ನಂದು ಓದೋದೈತಿ, ಅದು ಐತಿ, ಇದು ಐತಿ ಅಂತ ಅಂದು ಇಷ್ಟೋತನಕ ಮಾಡಿ ಮಾಡಿ ಸಾಕಾಗೈತೆ ನಂಗೆ. ಮತ್ತೆ ಊಟ ಕೊಡ್ಬಾ ಅಂತ. ಹೋಗೋಗ್ ಸ್ವಲ್ಪ ನೀಡ್ಕೊಂಡು ಊಟ ಮಾಡು, ನಂಗೂ ಸಾಕಾಗಿ ಕೂತಿದ್ದೀನಿ, ಮತ್ತೆ ಊಟ ಕೊಡ್ಬಾ ಅಂತ. ನೀನು ನೀಡ್ಕೊಂಡು ನಿಮ್ಮ ಅಪ್ಪಂಗೂ ನೀಡ್ಕೊಡೋಕೆ ಸ್ವಲ್ಪ. ಏ ಸ್ವಲ್ಪ ನೀಡ್ಕೊಡಂದ್ರೆ ಎಷ್ಟು ಮಾಡ್ತಿಲ್ಲವ ನೀನು? ಹ್ಞೂನವ್ವ ಹ್ಞೂ, ನಿಮಗೆ ನಾನು ಎಷ್ಟು ಮಾಡಿದ್ರು ಕಣ್ಣಿಗೆ ಕಾಣಲ್ಲ, ಮತ್ತೆ ಎಷ್ಟು ಮಾಡ್ತೀಯಲ್ಲ ಅಂತ ಎಷ್ಟು ಮಾಡ್ತೀಯ, ಮತ್ತೆ ಕೊಟ್ಟ ಅಂದ್ರೆ ನೋಡಿ ಇವತ್ತು ಹೋಗಿ ಒಳಗೆ. ಹ್ಞೂ ನಿಮಗೆ ಎಷ್ಟು ಮಾಡಿದ್ರು ಕಣ್ಣಿಗೆ ಕಾಣಲ್ಲ, ಎಲ್ಲಾರು ಹೋದ್ರೆ ಸಾಕಾಗತ್ತಲ್ಲ ನಂಗೆ. ನಾನು ಸುಮ್ಮನೆ ಎಲ್ಲಾದ್ರೂ ಒಂದೆರಡು ದಿನ ಹೋದ್ರೆ ಗೊತ್ತಾಗತ್ತೆ, ಅವಾಗ ನಾನಿಲ್ಲ ಅಂದರೆ ಮಾಡ್ಕೊಂಡು ತಿಂತೀರಲ್ಲ, ಅವಾಗ ಗೊತ್ತಾಗತ್ತೆ. ಎಲ್ಲ ಬೇಯಿಸಿ ಮಾಡಿ ಎಲ್ಲ ಕಣ್ಮುಂದೆ ಇಡ್ತೀನಲ್ಲ, ಅದಕ್ಕೆ ನಿಮಗೆ ಜಾಸ್ತಿ ಆಗೈತೆ ಕೊಬ್ಬು. ಯಪ್ಪ ದೇವ್ರೇ. ಏನು ಸುಮಕ್ಕ ಮಗಳಿಗೆ ಯಾಕೋ ಬೈತಾ ಇದೀಯಾ? ಬಾರೆ ಸುನೀತಾ. ಅಯ್ಯೋ ಅದ್ಯಾಕೆ ಕೇಳ್ತೀಯ, ಎಲ್ಲ ಅಡುಗೆ ಮಾಡಿಟ್ಟೆಲ್ಲ ಹೊರಗಡೆ ಬಂದು ಸ್ವಲ್ಪ ಹೊತ್ತು ಕೂತ್ಕೊಳ್ಳೋಣ ಅಂತ ಬಂದಿದ್ದೀನಿ, ಅವಾಗ ಬಂದು ಅವ ನೀಡ್ಕೊಡು ಅಂತ. ಮತ್ತೇನು ಅದೇ ಕೆಲಸ ಮಾಡ್ಕೊಂತ ಕೂರೋಣ ಏನು ಯಾವಾಗ ನೋಡು, ಅದಕ್ಕೆ ಬೈದೆ ನೋಡು, ನೀನು ನಡ್ಕೋಗಿ ನಿಮ್ಮ ಅಪ್ಪಂಗೆ ನೀಡ್ಕೊಡು ಅಂತ ಹೋದ್ಲು ಸುಮ್ಮನೆ ಒಳಗೆ. ಹ್ಞೂನವ, ಇವ್ರಿಗೆ ಸ್ವಲ್ಪ ಹಾಕೊಂಡು ತಿನ್ನೋ ಕಷ್ಟ ನೋಡು, ನಾವೆಲ್ಲ ಕೆಲಸ ಮಾಡಿಟ್ಟು ಎಲ್ಲ ಮುಂದಿಟ್ರು ಇವ್ರಿಗೆ ಹಾಕೊಂಡು ತಿನ್ನೋಕ್ಕಾಗಲ್ಲ. ಹ್ಞೂ ಮತ್ತೆ ಆಯ್ತಾ ನಿಂದೆಲ್ಲ ಕೆಲಸ? ಹ್ಞೂ ಕೆಲಸನೂ ಆಯಿತು, ಊಟನೂ ಆಯಿತು. ಹಾಗೆ ಎಲ್ಲಿ ತಗೊಂಬರೋಣ ಅಂತ ಹೇಳಿ ಶೆಟ್ರಂಗಡಿಗೆ ಬಂದೆ, ಅವ ನೋಡಿದ್ರೆ ಬಾಗ ಮುಚ್ಕೊಂಡು ಹೋಗಿದ್ದಾನಲ್ಲೇ. ಅದಕ್ಕೆ ವಾಪಸ್ ಹೋಗ್ತಿದ್ದೆ, ಹೆಂಗೋ ನೀನು ಕೂತಿದ್ದಲ್ಲ ಹಾಗೆ ಮಾತಾಡ್ಸ್ಕೊಂಡು ಹೋಗೋಣ ಅಂತ ಬಂದೆ ನೋಡು. ಅಯ್ಯೋ ಆ ಶೆಟ್ರಂಗಡಿನ ಯಾವಾಗ ನೋಡಿದ್ರು ಬಾಗಿಲು ಹಾಕಿರ್ತಾನೆ ಮರೈತಿ. ಹ್ಞೂ ಏನಾದರೂ ಅರ್ಜೆಂಟ್ ಬೇಕು ಅಂದಾಗೆ ಅವನ ಅಂಗಡಿ ಓಪನ್ ಇರಲ್ಲ ನೋಡು. ಮತ್ತೆ ಬೆಂಗಳೂರಲ್ಲಿ ಕೆಲಸ ಮಾಡ್ಕೊಂಡು ಒಬ್ಬ ಮಗ ಇದ್ದಾನಲ್ಲ, ಅವನೇ ಹಬ್ಬಕ್ಕೆ ಬರ್ತಾನ ಹೆಂಗೆ? ಹ್ಞೂ ಬರ್ತೀನಿ ಅಂತ ಹೇಳಿದಾನೆ, ಒಂದು ಎರಡು ದಿನ ಮುಂಚೆನೇ ಬರ್ತೀನಿ ಅಂತ ಹೇಳಿದಾನೆ. ಮತ್ತೆ ಗಣೇಶ ತರಬೇಕಲ್ಲ ಮನೇಲಿ. ಹೌದಾ, ಸರಿ ಸರಿ.
ಓ ಏನು ಮಾತಾಡ್ತಾರ ಆರಾಮಾಗಿ ಕೂತ್ಬಿಟ್ಟಿದ್ದೀರಾ?
ಅಯ್ಯೋ ಹಾಗೆ ಕೂತಿದ್ವಿ ಕಣೆ, ಬಾ. ಓ ನೀನು ಈ ಕಡೆ ಬಂದ್ಬಿಟ್ಟಿದ್ಯಾ ಆ ಕಡೆ ಓಣಿಯಿಂದ?
ಅದಾ ಶೆಟ್ರ ಅಂಗಡಿಗೆ ಬಂದಿದ್ದೆ ಕಣ್ರಿ, ನೋಡಿದ್ರೆ ಬಾಗ್ಲಾಕಿತ್ತು, ಅಡಿಕೆ ತರೋಣ ಅಂತ ಬಂದಿದ್ದೆ, ಏನು ಮಾಡೋದು ಮತ್ತೆ ಹಾಗೆ ವಾಪಸ್ ಈ ಕಡೆ ಬಂದೆ.
ಅಯ್ಯ ನಾನು ಎಲ್ಲ ತರಕ್ಕೆ ಹೋಗಿದ್ದೆ, ಬಾಗ್ಲಕ್ಕಿತ್ತು, ನಾನು ಬಂದಿಲ್ಲಿ ಸುಮ್ ಕೂತಿದ್ದೀನಿ ನೋಡು.
ಮತ್ತೇನು ಸುಮಕ್ಕ, ಮಗಳಿಗೇನಾದರೂ ಗಂಡು ನೋಡ್ತಿದ್ಯಾ ಹೆಂಗೆ? ನೋಡ್ಬೇಕವ ನೋಡಬೇಕು, ಆದರೆ ಅವಳಿನೂ ಓದ್ತೀನಿ ಓದ್ತೀನಿ ಅಂತಾಳೆ, ಅದೇನು ಓದ್ತಾರೆ ಏನೋ, ಎಷ್ಟು ಓದಿದ್ರೆ ಏನೋ ಹೆಣ್ಮಕ್ಳು ಮತ್ತೆ ಬೇರೆಯವ್ರ ಮನೆಗೆ ಹೋಗಿ ಪಾತ್ರೆ ತೊಳೆ ತಪ್ಪತೇನೆ.
ಯಾಕಂತೀಯ ಸುಮಕ್ಕ, ಅವಳು ಓದಿ ಚೆನ್ನಾಗಿ ಕೆಲಸ ತೊಗೊಂಡ್ರೆ ನಿಂಗೆ ಒಳ್ಳೇದು, ಗಂಡನ ಮನೆಗೆ ಒಳ್ಳೇದಲ್ವಾ? ಓದಿ ಕೆಲಸ ತೊಗೊಂಡ್ರೆ ಒಳ್ಳೇದೇ ಬಿಡು, ಆದರೆ ಓದಿದ ಮೇಲೆ ಸ್ವಲ್ಪ ಗಂಡು ಹುಡ್ಕೋದು ಕಷ್ಟ ಆಗುತ್ತೇನೋ ಅಂತ ಮಾರೈತಿ ನನಗೆ. ಇವಾಗೇನು ಓದೋರ್ನ ಕಣ್ಣು ಮುಚ್ಕೊಂಡು ಮದುವೆ ಹೋಗ್ತಾರೆ ಸುಮ್ಮನಿರು.
ಹ್ಞೂ ಅಲ್ಲ, ಈ ರಂಗವ ನನ್ನ ಹತ್ರ ಸಾಲ ತಗೊಂಡು ಇನ್ನೂ ಅದು ಒಂದು ರೂಪಾಯಿ ವಾಪಸ್ ಕೊಟ್ಟಿಲ್ಲ ನೋಡು ಸುಮಕ್ಕ.
ಅಯ್ಯ ಆ ಮುದ್ದು ಮೂಳಿಗೆ ನೀನು ಯಾಕೆ ಕೊಡೋಕೋದೆ?
ಅಯ್ಯೋ ನಾನೇನು ಕೊಡ್ತಿರ್ಲಿಲ್ಲ ಸುಮಕ್ಕ, ಅವತ್ತು ಬಂದು ಅಳ್ತಾ ಕೂತ್ಬಿಟ್ಲು, ನಂಗೆ ತುಂಬ ಕಷ್ಟ ಐತಿ, ಸ್ವಲ್ಪ ದುಡ್ಡು ಕೊಡು ದುಡ್ಡು ಕೊಡು, ಕೊಟ್ಬಿಡ್ತೀನಿ ಒಂದು ತಿಂಗಳೊಳಗೆ ಕೊಟ್ಬಿಡ್ತೀನಿ ಒಂದು ತಿಂಗಳೊಳಗೆ ಕೊಟ್ಬಿಡ್ತೀನಿ ಅಂತ ಅಂದ್ಲು. ನೋಡಿದ್ರೆ ನಾಲ್ಕು ತಿಂಗಳಾಯ್ತು, ಹತ್ತು ಸಾವಿರ ರೂಪಾಯಿ ಇಸ್ಕೊಂಡು ಇನ್ನೂ ಆದರೂ ಒಂದು ರೂಪಾಯಿ ಬಂದಿಲ್ಲ.
ಅಯ್ಯೋ ಆ ಮುದುಕಿ ಬಾರಿಗೆ ಬೆರ್ಕೆ ಐತಿ, ನೀನು ಹೋಗಿ ಅವ್ರ ಮಗನ ಹತ್ರ ಕೇಳು, ಅವ್ರ ಮಗನಿಗೆ ಕೊಟ್ಟಿರ್ತಾಳ, ಅವಳೇ ನಡ್ಕೊಂಡು ಏನು ಮಾಡ್ತಾಳೆ.
ಆ ಮುದುಕಿ ಹಿಂಗೆ ತುಂಬ ಜನಕ್ಕೆ ಮಾಡೈತಿ, ದುಡ್ಡು ಇಸ್ಕೊಂಡು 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 ಯಾರಿಗೂ ವಾಪಸ್ ಕೊಡಲ್ಲ ನೋಡು. ಸುಮ್ಮನೆ ಬೇಗ ಹೋಗಿ ಅವ್ರ ಮಗನ ಹತ್ರ ಇಸ್ಕೊ ನೀನು. ಹ್ಞೂ, ಫಸ್ಟ್ ಹೋಗಿ ಇಸ್ಕೊಂತೀನಿ, ಎಲ್ಲ ನನ್ನ ಗಂಡ ಏನಿಲ್ಲ, ನನ್ನ ಹೊಡೆದು ಹೊರ ಮನೆಯಿಂದ ಹೊರಗೆ ಹಾಕ್ತಾನೆ. ಈ ವಾರ ಸಂಘದ ಸರ್ ಬಂದರೆ ನಾ ಲೋನ್ ಬರ್ಸ್ಬೇಕು, ಬೇಕಾಗಿತ್ತು ನಂಗೆ ಸ್ವಲ್ಪ ಸಾಲ. ಯಾಕೆ ಸಾಲ ಬೇಕೇ? ನನ್ನ ಹತ್ರ ಸ್ವಲ್ಪ ದುಡ್ಡು ಕೂಡ್ಸಿಟ್ಕೊಂಡಿದ್ದೀನಾ, ಅದನ್ನು ಸ್ವಲ್ಪ ಅಲ್ಲಿ ಸಂಘದಲ್ಲಿ ಲೋನ್ ತೆಗ್ಸಿದ್ರೆ ಎರಡು ಸೇರಿಸಿ ಏನಾದರೂ ಬಂಗಾರದ ಸಾಮಾನು ತರೋಣ ಅಂತ ಸುಮಕ್ಕ. ಹಾಂ ಹೌದಾ, ಸರಿ ಸರಿ. ಅವ್ವ ಚಿನ್ನದ ರೇಟ್ ಕೇಳಂಗಿಲ್ಲ ಬಿಡು, ಏನು ಗಗನಕ್ಕೆ ಏರ್ ಕುತ್ಕೊಂಡಿತ್ತದು. ಹ್ಞೂ ನೇವ, ಏನು ಬಂಗಾರದ ರೇಟ್ ಏರ್ ಕುತ್ಕೊಂಡೈತಂದ್ರೆ ಯಪ್ಪ, ನಮ್ಮಂಥವ್ರೆಲ್ಲ ಬಂಗಾರ ತೊಗೊಳೋದುಂಟಾ? ಹ್ಞೂ ಅದೇ ನಾನು ತಗೋಬೇಕು ತಗೋಬೇಕು ಅಂತ ಎಷ್ಟು ದಿನದಿಂದ ಕೈ ಕುಂತಿದ್ದೆ. ಈಗ ಸ್ವಲ್ಪ ದುಡ್ಡು ಐತಲ್ಲ, ಅದು ಸಂಘದ ಸ್ವಲ್ಪ ತೆಗ್ಸಿದ್ರೆ ಏನಾದ್ರು ಸ್ವಲ್ಪ ಇದ್ದಾಗೆ ತೊಗೊಂಡ್ಬಿಟ್ರೆ ಅತ್ಲಾಗೆ ಯಾವ ಇದಕ್ಕಾದ್ರೆ ಕಷ್ಟದ ಕಾಲಾಗಿರ್ತೈತಿ ಅಂತ ತೊಗೊಳಕ್ ಕುಂತೀನಿ ನೋಡಿ ಇವಾಗ. ಹ್ಞೂ ಏನು ತಗೋಬೇಕು ಅಂತಿದ್ಯಾ? ಒಂದು ಜೊತೆ ಕಿವ್ಯಾಗಿನ ತೊಗೊಳೋಣ ಅಂತಿದ್ದೀನಿ ಕಣೆ, ಉಳಿದ್ರೆ ಮತ್ತೇನಾದ್ರೂ ನೋಡೋದು. ಹ್ಞೂ ಆದ್ರೂ ಸುಮಕ್ಕ ನೀನು ಬಿಡು ಭಾರಿ, ಕತ್ತಿಗೆ ಕಿವಿಗೆ ಆಮೇಲೆ ತಲೆಗೆ ಎಲ್ಲ ಕಡೆನೂ ಬಂಗಾರ ಹಾಕೊಂಡು ಫುಲ್ ಮಿಂಚ್ತಾ ಇರ್ತಿ ಯಾವಾಗಲೂ. ಯಾ ಇದೆ ನನ್ನ ಗಂಡನ ಮನೆಯವ್ರು ಮಾಡಿಸ್ಕೊಟ್ಟಿದ್ದು ಅನ್ಕೊಂಡಿದ್ಯಾ? ನಮ್ಮ ತವ್ರ ಮನೆದು ಕಣವ ಎಲ್ಲಾನು, ಅವ್ರು ಮಾಡಿಸ್ಕೊಟ್ಟಿದ್ದಕ್ಕೆ ಮತ್ತೆ ಎಲ್ಲ ಇದೇನೋ ಆಗಬಾರ್ದು ಅಂತ ನಾನೇ ಡೈಲಿ ಹಾಕೊಂತೀನಿ. ಅದು ಅಲ್ಲದೆ ನಮ್ಮ ಸಂಪ್ರದಾಯ ಹಾಗೆ ಇರೋದು, ಹಾಕೊಂಡೇ ಇರಬೇಕು ಅಂತ ಅದಕ್ಕೆ ಯಾವಾಗಲೂ ಹಾಕೊಂಡಿರ್ತೀನಿ. ಅಯ್ಯೋ ಹೌದಾ, ನಾನೆಲ್ಲ ಗಂಡನ ಮನೆಯವರೇ ಮಾಡಿಸ್ಕೊಟ್ಟಿದ್ದು ಅನ್ಕೊಂಡಿದ್ದೀನಿ ಇಷ್ಟು ದಿನ. ಅಯ್ಯ ನಮ್ಮ ಅತ್ತಿ ನನ್ನ ಗಂಡ ಒಂದು ಹನಿ ಬಂಗಾರ ಮಾಡಿಸ್ಕೊಟ್ಟಿಲ್ಲ, ಮಾಂಗಲ್ಯ ಚೈನ್ ಒಂದೇ ಮಾಡಿಸ್ಕೊಟ್ಟಿರೋದು ನೋಡು.
ಓ ಏನೆಲ್ಲರೂ ಆರಾಮಾಗಿ ಕೂತ್ಬಿಟ್ಟಿದ್ದೀರಾ?
ಬಾ ಸುಶೀಲಕ್ಕ, ಹಾಗೆ ಸುಮ್ಮನೆ ಮಾತಾಡ್ತಾ ಕೂತಿದ್ವಿ ಎಲ್ರು. ಆಯ್ತಾ ಊಟ ಸುಶೀಲಕ್ಕ?
ಆ ಊಟ ಎಲ್ಲ ಮುಗಿಸ್ಕೊಂಡು ಹಾಗೆ ಸುಮ್ಮನೆ ಬಂದೆ ಈ ಕಡೆ.
ಆದ್ರೂ ಸುಶೀಲಕ್ಕ, ನಿನ್ ಸಸಿ ಎಲ್ಲ ಕೆಲಸ ಮಾಡ್ತಾಳಂತ ನೀನು ಆರಾಮಾಗಿದ್ಯಾ ನೋಡು.
ನಾವ ಸುಳ್ಳೆ ಕೇಳಿ, ನನ್ನ ಸೊಸೆ ಪಾಪ ಎಲ್ಲ ಕೆಲಸ ಮಾಡ್ತೈತಿ, ಒಂದೇನು ಮಾಡಕ್ ಬಿಡಲ್ಲ ನನಗೆ. ನಾನೇ ಮಾಡ್ತೀನಿ ಮಾಡ್ತೀನಿ ಕೊಡೆ ಅಂದ್ರೂ ಏನು ಕೆಲಸ ಕೊಡಲ್ಲ ಅಂತ ನನಗೆ.
ಪುಣ್ಯ ಮಾಡಿ ಸುಶೀಲಕ್ಕ ಅಂತ ಸೊಸಿನ ಪಡೆಯೋಕ್ಕೆ.
ಹ್ಞೂ ನವ, ಇಂಥ ಸಸಿ ಸಿಕ್ಕಿರೋದಕ್ಕೆ ನಂಗೊಂದು ರೊಟ್ಟಿ ಕಾಣಾಕುಂತೀನಿ, ಇಲ್ಲ ಅಂದಿದ್ರೆ ಎಂಥ ಸಸಿ ಸಿಕ್ತಿತ್ತೋ ಏನೋ.
ಅದೇ ಈಗಿನ ಕಾಲದಲ್ಲೂ ನಿನ್ನ ಸೊಸಿ ನಿಮ್ಮ ಜೊತೆಗೆಲ್ಲ ಚೆನ್ನಾಗಿ ಹೊಂದ್ಕೊಂಡಿರಲ್ಲ, ಅದೇ ನೋಡ್ ಖುಷಿ. ಮತ್ತೆ ಸುಶೀಲಕ್ಕ, ವರಮಹಾಲಕ್ಷ್ಮಿ ಹಬ್ಬ ಜೋರಾ? ಏನು ಬಂಗಾರ ತಗೊಂಡ್ರಿ?
ಯವ್ವ, ಈಗಿರೋ ಬಂಗಾರದ ರೇಟಿಗೆ ನಾನು ಬಂಗಾರ ತಗೊಳೋದುಂಟಾ? ಇಲ್ಲವ, ದೇವ್ರಿಗೊಂದು ಸೀರೆ, ನನ್ನ ಸೊಸೆಗೊಂದು ಸೀರೆ ಕೊಡಿಸ್ದೆ. ನಂಗೇನಿತ್ತ ಮತ್ತೆ ಯಾಕೆ ಸುಮ್ಮನೆ ನನಗೊಂದು ಅಂತೇಳಿ. ಅದು ಅಲ್ಲದೆ ವಯಸ್ಸಾತು ಇನ್ನೇನು ಮತ್ತೆ ಎಲ್ಲ ಹೊಸ ಹೊಸದು ಹಾಕೊಂಡು ಮೆರೆಯೋದು. ಅವ್ರದ್ದು ವಯಸ್ಸು ವಯಸ್ಸು ಇವಾಗ ಹಾಕೊಂಡು ಮೆರಿಬೇಕು ಅವರು ಅಷ್ಟೇ ನೋಡು. ಅವಳೆಲ್ಲ ಮುಂದೆ ನಿಂತ್ಕೊಂಡೆಲ್ಲ ಪೂಜೆ ಮಾಡೋಳು, ಅದಕ್ಕೆ ಅವಳಿಗೆ ಹೊಸ ಸೀರೆ, ದೇವ್ರಿಗೊಂದು ಹೊಸ ದುಡ್ಸೋದು ಬೇಕಲ್ಲ, ಅದಕ್ಕೊಂದು ಸೀರೆ ಕೊಡಿಸಿ ಸುಮ್ಮ ಬಂದೆ ಈ ಕಡೆ.
ಓ ಹೌದಲ್ಲ ಸುಶೀಲಕ್ಕ, ನೀವು ವರಮಹಾಲಕ್ಷ್ಮಿ ಹಬ್ಬ ಜೋರಾಗಿ ಮಾಡ್ತೀರಾ? ನಾನು ಮರ್ತೇ ಹೋಗಿದ್ದೆ ನೋಡು.
ಹ್ಞೂ ಜೋರಾಗಿ ಮಾಡ್ತೀವಲ್ಲ ನಾವು, ಹಬ್ಬದ ಅಡುಗೆ ಎಲ್ಲ ಮಾಡಿ ಲಕ್ಷ್ಮಿ ಕೂರಿಸಿ ಮುತ್ತೈದರನ್ನೆಲ್ಲ ಕರೆದು ಉಡಿ ತುಂಬಿ ಎಲ್ಲ ಜೋರು ಮಾಡ್ತೀವವ ನಾವು. ಹೋದ ವರ್ಷ ಕರೆದಿದ್ನಲ್ಲ ಸುಮಕ, ಯಾಕೆ ಮರ್ತೋಗ್ಬಿಟ್ಟೆ?
ಅಯ್ಯೋ ಹೌದಲ್ಲ, ಮರ್ತಿದ್ದೆ ನೋಡು ಸುಶೀಲಕ್ಕ ನಾನು. ಹ್ಞೂ ಹೋದ ವರ್ಷ ನಾವೆಲ್ಲರೂ ಹೋಗಿದ್ವಲ್ಲ ಒಂದೇ ಥರ ಸೀರೆ ಉಡ್ಕೊಂಡು. ಈ ವರ್ಷ ಬೇರೆ ಬೇರೆ ಥರ ಉಡ್ಕೊಂಡು ಹೋಗೋಣ, ಏನದು ಒಂದೇ ಥರ ಯೂನಿಫಾರ್ಮ್ ಥರ ಆಗುತ್ತೆ ಒಳ್ಳೆ. ಹ್ಞೂ ಹ್ಞೂ ಈಗ ನೆನಪಾದ್ ನೋಡು.
ಹ್ಞೂ ಈ ಸಲನೂ ಕರಿತೀನಿ, ಎಲ್ಲರೂ ಬರ್ರಿ, ಸ್ವಲ್ಪ ಬೇಗ ಬಂದು ಕೆಲಸ ಮಾಡ್ಕೊಡ್ರವ ಸ್ವಲ್ಪ, ನಂಗೂ ಆಗಲ್ಲ, ನನ್ನ ಸೊಸೆ ಒಂದೇ ಇರ್ತೈತಿ ಅದಕ್ಕೆ.
ಆಯ್ತು ತಗೋ ಸುಶೀಲಕ್ಕ, ಅದೇನು ದೊಡ್ಡ ಕೆಲಸನಾ, ಮಾಡ್ಕೊಡೋಣ ಬಿಡು. ಸರಿನವ, ನಮ್ಮ ಮನೆಗೆ ಹೋಗಿ ಸ್ವಲ್ಪ ಅಡ್ಡಾರ ಹಾಕ್ತೀನಿ.
ಹ್ಞೂ ಸರಿ, ಹೋಗ್ಬಾ. ಯವ್ವ, ನಾನು ಹೋಗಿ ಮಲಗ್ತೀನವ ಸ್ವಲ್ಪ ಹೊತ್ತು. ಮತ್ತೆ ಸಾಯಂಕಾಲ ಎದ್ದು ಮತ್ತೆ ಕೆಲಸ ಮಾಡಬೇಕು.
ಈ ಮನೆ ಕೆಲಸ ಎಷ್ಟು ಮಾಡಿದ್ರು ಮುಗಿಯಲ್ಲ ನೋಡು, ದಿನ ಪೂರ್ತಿ ಮಾಡಿದ್ರು ಮುಗಿಯಲ್ಲ.
ಹ್ಞೂನವ್ವ, ಹ್ಞೂ. ಎಲ್ಲ ಕೆಲಸ ಮಾಡಿ ಸ್ವಲ್ಪ ಹೊತ್ತು ಮಲ್ಕೊಂಡಿರ್ತೀವಿ, ಮತ್ತೆ ಅಲ್ಲಿ ಸಾಯಂಕಾಲ ಚಹಾ ಮಾಡಿ ಚಹಾ ಮಾಡಂತ ಹಚ್ಚಿಬಿಟ್ಟಿರ್ತಾರಲ್ಲ.
ಸರಿನವ, ನಾನು ಹೋಗ್ತೀನಿ.